ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to Rani vlogs. ಇವತ್ತು ಒಂದು ₹200 ಯೂಸ್ ಮಾಡಿಕೊಂಡು 3 ತಿಂಗಳಿಗಾಗುವಷ್ಟು ವಾಂಗೀಬಾತ್ ಪುಡಿ ಆಗಿರ್ಬೋದು, ಬಿಸಿಬೇಳೆಬಾತ್ ಪೌಡ್ರ್ ಆಗಿರ್ಬೋದು, ಅಥವಾ ಎಲೆಕೋಸು ಪೌಡ್ರ್ ಆಗಿರ್ಬೋದು, ಮನೇಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ ಒಂದು 150 ಗ್ರಾಮ್ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಕ್ವಾಂಟಿಟಿ ಬೇಕಾದ್ರೂ ಮಾಡ್ಕೋಬೋದು. ಅದಕ್ಕಿಂತ ಒಂದು 75 ಗ್ರಾಮಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು ಮೆಣಸು, ಮತ್ತು ಒಂದು 100 ಗ್ರಾಮಷ್ಟು ಕಡಲೆಬೇಳೆ, 100 ಗ್ರಾಮಷ್ಟು ಉದ್ದಿನಬೇಳೆ, ಒಂದು 150 ಗ್ರಾಮಷ್ಟು ಧನಿಯಾ, 1 ಕಪ್ಪು ಕೊಬ್ಬರಿ, ಮತ್ತು ಚಕ್ಕೆ ಲವಂಗ ಮರಾಠಿ ಮೊಗ್ಗು ಒಂದೊಂದು ಸಲ ಒಂದೊಂದು ತೊಗೊಂಡಿದ್ದೀನಿ ಅಷ್ಟೇ. 2 ಏಲಕ್ಕಿ, ಸ್ವಲ್ಪ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು ಮೆಂತ್ಯ, 1.5 ಸ್ಪೂನಷ್ಟು ಜೀರಿಗೆ, ಮತ್ತು ಸ್ವಲ್ಪ ಹುರಿಯೋಕ್ಕೆ ಎಣ್ಣೆ, ಸ್ವಲ್ಪ 1 ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಬಾಣಲಿ ಇಟ್ಕೊಂಡು ಅದಕ್ಕೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಲಾದ್ರೂ ತೊಗೋಬೋದು ಕಡಲೆಬೇಳೆನ, ಸ್ಪೂನ್ ಲೆಕ್ಕದಲ್ಲಾದ್ರು ಮಾಡ್ಕೋಬೋದು ಅಥವಾ ಒಂದು ಕಪ್ ಮೆಸರ್ಮೆಂಟಲ್ಲಾದ್ರು ಮಾಡ್ಕೋಬೋದು. ನೋಡಿ, ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಡ್ರೈ ರೋಸ್ಟ್ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಸಣ್ಣ ಉರಿಲಿ. ಮತ್ತು ಉದ್ದಿನ ಕಾಳು ಅದನ್ನು ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಆದ್ರೂ ತೊಗೋಬೋದು, ಈ ಥರ ಗುಂಡು ಗುಂಡಾಗಿ ಇರೋದಾದ್ರು ತೊಗೋಬೋದು. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಚಕ್ಕೆ ಲವಂಗ ಮರಾಠಿನ ಮೊಗ್ಗು ಅನ್ನಾಸ್ ಮೊಗ್ಗ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಮೆಂತ್ಯ ಇತ್ತಲ್ಲ 1 ಸ್ಪೂನಷ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆಲ್ಲ ಕೆಂಪಗಾಗುತ್ತೆ. ಆವಾಗ ಇದನ್ನು ಸಪ್ರೇಟ್ ಒಂದು ಟ್ರೈಗೆ ಹಾಕೊತಾ ಇದ್ದೀನಿ. ನೆಕ್ಸ್ಟು ಧನಿಯಾ ಇತ್ತಲ್ವ, ಧನಿಯಾ ಮೀಡಿಯಮ್ ಫ್ರೈಯಲ್ಲೇ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಎಣ್ಣೆ ಹಾಕ್ಕೋಬಾರ್ದು. ಅದನ್ನು ಕೂಡ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ನೀವು ಯಾವ ಕ್ವಾಂಟಿಟಿ ಒಂದು ಸ್ಪೂನ್ ಲೆಕ್ಕದಲ್ಲಾರು ಮಾಡ್ಕೋಬೋದು, ಕಪ್ ಲೆಕ್ಕದಲ್ಲಾರು ಮಾಡ್ಕೋಬೋದು. ನಿಮ್ಗೊಂದು ಅಂದಾಜು ಅಂದರೆ ಇಷ್ಟು ನಾನು ಒಂದೇ ಸಲ ಮಾಡಿಟ್ಕೊತಾ ಇದ್ದೀನಿ, ಯಾಕಂದರೆ ಪದೇ ಪದೇ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಇಲ್ಲಿ ಈ ಥರ ನೀಟಾಗಿ ಎಲ್ಲ ಡ್ರೈ ರೋಸ್ಟ್ ಆಗೋಷ್ಟು ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಎಲ್ಲನೂ ಹುರ್ಕೊಂಡು ಎಲ್ಲನೂ ಒಂದಕ್ಕೆ ಹಾಕ್ಕೊಬೇಕು. ನೋಡಿ, ಇಲ್ಲಿ ಇದೇ ಥರ ವಾಂಗಿ ಭಾತಾರು ಮಾಡ್ಕೋಬೋದು, ಬಿಸಿಬೇಳೆ ಭಾತಾರು ಮಾಡ್ಕೋಬೋದು, ಎಲೆಕೋಸು ಭಾತಾರು ಮಾಡ್ಕೋಬೋದು, ಕ್ಯಾಪ್ಸಿಕಮ್ ಭಾತಾರು ಮಾಡ್ಕೋಬೋದು, ಏನಾದರೂ ಮಾಡ್ಕೋಬೋದು. ಇದೊಂದು ಪುಡಿ ಇದ್ದರೆ ಸಾಕು ಮನೇಲಿ. ನೋಡಿ ಎಷ್ಟು ಚೆನ್ನಾಗಿ ಇಷ್ಟು ಈ ಥರ ಕೆಂಪುಗೆಲ್ಲ ಹುರ್ಕೊಂಡು ಇದನ್ನು ಕೂಡ ಒಂದು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇದಕ್ಕೆ ಬೇಕು ಅಂದರೆ ಕರ್ಬೇವು ಹಾಕ್ಕೊತಾರೆ, ಬಟ್ ನಾನೇನೂ ಹಾಕ್ಕೊತಾ ಇಲ್ಲ. ಇದೇ ಥರ ನೀಟಾಗೆಲ್ಲ ಹುರ್ಕೊಂಡು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸಿತ್ತಲ್ವ, ನೀವು ಖಾರಕ್ಕೆ ಅನುಗುಣವಾಗಿ ಹಾಕ್ಕೋಬೇಕು. ನೋಡಿ, ಇಲ್ಲಿ ಸ್ವಲ್ಪ ಗಸಗಸೆ ಎಲ್ಲನೂ ಚೆನ್ನಾಗಿ ಒಂಚೂರು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ರೋಸ್ಟಾಗಿ ಹುರ್ಕೊಬೇಕು. ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಲಾಸ್ಟಲ್ಲಿ ಮೆಣ್ಸಿನ್ಕಾಯಿ ಇರುತ್ತಲ್ವ, ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೆ ತೊಗೊಂಡಿದ್ದೀವಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೆ ತೊಗೊತೀವಿ. ನೋಡಿ, ಇಲ್ಲಿ ಇದು ಗುಂಟೂರು ಮೆಣಸಿನ್ಕಾಯಿನ ಅದನ್ನು ಕೂಡ ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಹುರಿದು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು 100 ಗ್ರಾಮಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಅಂದರೆ ನಾನು ಒಂದೇ ಸಲ ಹಾಕ್ದೆ ಸ್ವಲ್ಪ ಜಾಸ್ತಿ ಆಯಿತು, ಅದಕ್ಕೆ ಸ್ವಲ್ಪ ಎತ್ತಿಟ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹುರ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡೇ ಹುರ್ಕೋಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಕಲರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಈ ಥರ ಎಲ್ಲ ನೀಟಾಗಿ ಒಂದು ಕಡೆಯಿಂದ 2 ಸ್ಪೂನ್ ಯೂಸ್ ಮಾಡಿದ್ರೆ ಬೇಗ ಹುರ್ಕೊಬೋದು. ನೋಡಿ ಎಲ್ಲ ಈ ಥರ ಹುರ್ಕೊಂಡು ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ, ಮೊರಕ್ಕೆ ಹಾಕ್ಕೊತಾ ಇದ್ದೀನಿ ಇಲ್ಲಿ. ನೋಡಿ ನೆಕ್ಸ್ಟ್ ಇದಕ್ಕೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿದ್ಮೇಲೆ ಬಿಸಿ ಇರುತ್ತಲ್ವ ಬಾಣಲಿ, ಅದಕ್ಕೆ ಒಣ ಕೊಬ್ಬರಿ ಇರುತ್ತಲ್ವ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಥರ ಮಾಡಿಕೊಂಡ್ರೆ ಅಲ್ಲಿಗೆ ಇದು ಮುಗೀತು. ನೀವು ಬೇಕು ಅಂದರೆ ಇದು ಮಿಕ್ಸಿಲೂ ಗ್ರೈಂಡ್ ಮಾಡ್ಕೋಬೋದು, ಬಟ್ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ನಲ್ವ, ಅದಕ್ಕೆ ನಾನು ಮಿಷಿನ್ಗೆ ಹಾಕ್ಸ್ಕೊಂಡೆ. ರಾಗಿ ಮಿಷಿನ್ ಖಾರದ ಪುಡಿ ಎಲ್ಲ ಹಾಕ್ಕೊತಾರಲ್ವ, ಆ ಥರ ಮಿಷಿನಲ್ಲೇ ಹೋಗಿ ಮಿಲ್ಲಲ್ಲಿ ಹಾಕ್ಸ್ಕೊಬಂದೆ. ನೋಡಿ ಇಲ್ಲಿ ಈ ಥರ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀವು ಈ ಕಡೆ ಈ ಟೈಮಲ್ಲಿ ಬೇಕು ಅಂದರೆ ಅರ್ಶಿಣದ ಕೊಂಬು ಹಾಕ್ಕೊಬೋದು. ನಾನೇನಿಲ್ಲ, ಅದು ವಾಂಗೀಬಾತ್ ಗೊಜ್ಜು ಅಥವಾ ಬಿಸಿಬೇಳೆಬಾತ್ ಮಾಡ್ಕೋಬೇಕಾದ್ರೆ ಅರಿಶಿನ ಅದಕ್ಕೆ ಹಾಕ್ಕೊತೀನಿ. ನೋಡಿ ಇಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಮೆಣಸಿನ್ಕಾಯಿ ಇನ್ನೂ ಇದೆ, ಫಸ್ಟಿಗೆ ಕಾಳುಗಳೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕು ಅಂದರೆ ಈ ಟೈಮಲ್ಲಿ ಹಿಂಗು ಹಾಕ್ಕೋಬೋದು ನೀವು, ನಾನಾದರೆ ಇಲ್ಲಿ ಹಿಂಗೆ ಹಾಕ್ತಾಯಿಲ್ಲ. ನಾನು ಹಿಂಗನ್ನು ಗೊಜ್ಜು ಮಾಡ್ತೀನಲ್ವ, ಆ ಟೈಮಲ್ಲಿ ಹಾಕ್ಕೊತೀನಿ. ನೋಡಿ ಇಲ್ಲಿ ಈ ಥರ ಎಲ್ಲ ಹಾಕ್ಕೊಂಡು ಇದರಲ್ಲಿ ಒಂದೆರಡು ಸಲ ಈ ಥರ ಕುಲುಕ್ಬೇಕು, ಅವಾಗ ಪೂರ್ತಿ ಎಲ್ಲ ಮಿಕ್ಸ್ ಆಗುತ್ತೆ. ನೀವು ಇದನ್ನು ಮಿಕ್ಸಿಲಿ ಮಾಡ್ಕೋಬೋದು, ಬಟ್ ಮಿಕ್ಸಿಲಿ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ಮಿಷಿನಲ್ಲಿ ಒಂದು 20 ರೂಪಾಯಿ ಕೊಟ್ಟರೆ ಸಾಕು, ಇದು ಮಿಷಿನ್ಗೆ ಹಾಕ್ಕೊಡ್ತಾರೆ. ಇನ್ನು ಮೆಣಸಿನ್ಕಾಯೆಲ್ಲ ಇದೆ, ಸ್ವಲ್ಪ ಆರದ್ಮೇಲೆ ಹಾಕ್ಕೊಳ್ಳಿ, ಅವಾಗ ಪುಡಿ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನಾನು ಒಂದು ಸಲ ಬಿಸಿಬೇಳೆಬಾತ್ ಮಾಡಿ ಕೂಡ ಟ್ರೈ ಮಾಡಿ ನೋಡಿದೆ. ಇದು ನಮ್ಮ ಅತ್ತೆ ಮಾಡ್ತಿದ್ರು ಪೌಡ್ರು, ಅವರಿಂದ ನಾನು ನೋಡಿ ಕಲ್ತ್ಕೊಂಡೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಜೊತೆಗೆ ಹಾಕ್ಕೊಂಡು ಅದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇದು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ನಲ್ವ, ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ ಒಂದು ಇದಕ್ಕೆ, ಒಂದು ಬಾಕ್ಸಿಗೆ ಹಾಕ್ಕೊಂಡು ಸ್ಟೀಲ್ ಬಾಕ್ಸಿಗೆ ಅದನ್ನು ಮಿಷಿನ್ಗೆ ಎತ್ಕೊಂಡು ಹೋಗ್ತೀನಿ. ನೋಡಿ ಇದೆಲ್ಲ ನೀಟಾಗಿ ಒಂದು ಕಡೆ ಕುಲುಕ್ಬೇಕು, ಅದು ಮುಚ್ಚಳ ಹಾಕ್ಬಿಟ್ಟು ಕುಲುಕಿದ್ರೆ ಅದೆಲ್ಲ ಕೆಳಗಡೆ ಇರೋದೆಲ್ಲ ಮೇಲೆ ಬರುತ್ತೆ. ನೋಡಿ ಈ ಥರ ಬೇಕು ಅಂದರೆ ಒಂದು ಸ್ಪೂನ್ ಸಹಾಯದಿಂದನೂ ಮಾಡ್ಕೋಬೋದು. ಈ ಪೌಡ್ರು ಒಂದು 4 ಥರ ಗೊಜ್ಜು ಮಾಡ್ಬೋದು, ಬಿಸಿಬೇಳೆಬಾತ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ನೋಡಿ ಇದನ್ನೆಲ್ಲ ಮಿಷಿನ್ಗೆಲ್ಲ ಹಾಕ್ಸ್ಕೊ ಬಂದಮೇಲೆ ಇದನ್ನು ಜರಡಿ ಆಡ್ಬಿಟ್ಟು ನೀಟಾಗಿ ಒಂದು ಬಾಕ್ಸ್ ತುಂಬ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿ ಪೌಡ್ರು ಬಂದಿದೆ. ಇದನ್ನು ನಮಗೆ ಇಲ್ಲ ಅಂದರೂ 3 ತಿಂಗಳು ಬರುತ್ತೆ. ಏನಿಲ್ಲ, ಬರೀ ಒಂದು 200 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, 3 ತಿಂಗಳು 4 ತಿಂಗಳಾಗುತ್ತೆ ಈ ಪೌಡ್ರು. ಯಾಕಂದ್ರೆ ನಾವು 1 ಸ್ಪೂನ್ 2 ಸ್ಪೂನ್ ಅಷ್ಟೇ ಅಲ್ವಾ ಯೂಸ್ ಮಾಡೋದು. ಅದಕ್ಕೆ ನೋಡಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.